ಅಣ್ಣ?
ನಮ್ಮ ಹೆಸರು ನಾಗರಾಜ್ ಅಂತ.
ಇವ್ರ ಹೆಸರು ಮೇಡಮ್, ನಿಮ್ಮ ಹೆಸರು? ಹೌದ್ರಾ? ಇವ್ರ ಮಕ್ಕಳು ಸ್ಕೂಲ್ಗೆ ಹೋಗಲ್ವಾ ಅಣ್ಣ?
ಸ್ಕೂಲಿಗೆ ಹೋಗ್ತಾರ್ರಿ ಈಗ, ಈಗ ಹಬ್ಬದೋಸ್ಕರ ರಜಾ ಬಿಟ್ಟಿದಾರಲ್ಲ.
ರಜಾ ಕೊಟ್ಟಿದ್ದಾರೆ ಅಂತ ಬಂದಿದ್ದಾರೇನೋ. ಊರಿಂದ ಊರಿಗೆ ಹೋಗ್ತಾ ಇರ್ತೀರಾ?
ಹಾ, ಊರಿಂದ ಊರಿಗೆ.
ಊರಿಗೆ ಹೋಗ್ತಾ ಇರ್ತೀರಿ. ಇಲ್ಲಿ ಎಷ್ಟು ದಿವಸ ಇರ್ತೀರಾ ಅಣ್ಣ?
ನಾಳೆ ಹೋಗ್ತೀವ್ರಿ, ಇಲ್ಲಿ ಇರಲ್ಲ ನಾಳೆ.
ನಾಳೆ ಹೋಗ್ತೀರೇನೋ.
ಹಾ, ನಾಳೆ ಮುಂದೆ.
ಹೆಸರು?
ಬೀರಪ್ಪ.
ಬೀರಪ್ಪ, ಏನ್ ಓದ್ತಾ ಇರೋದು ನೀನು?
ಓದೆಲ್ಲ ಏನ್ರಿ ನೋಡ್ರಿ.
ಯಾಕೋ ಸ್ಕೂಲಿಗೆ ಹೋಗೋ ಬೀರಪ್ಪ.
ಇದ ನಮ್ ಸ್ಕೂಲ್ ಅಲ್ರಿ, ದಿನ ಬೆಳಗ್ಗೆ ಆದ್ರೂನು.
ನಿನ್ ಸ್ಕೂಲ್ ಹೆಂಗ್ ಹೋಗೋದು ಈ ಕಡೆಗೆ ಬೀರಪ್ಪ?
ಬರ್ರಿ.
ಅಲ್ಲ ಬೀರಪ್ಪ, ನಿಂಗೆ ಎಷ್ಟು ಏಜ್ ಈಗ? ನೀನ್ ಹೋಗ್ಬೇಕು ಕಣೋ ಸ್ಕೂಲಿಗೆ. ಸ್ಕೂಲಿಗೆ ಹೋದ್ರೆ ನೋಡು, ನೀನ್ ಈ ತರ ಎಲ್ಲ ಕಾಯೋದ್ ತಪ್ಪತ್ತೆ.
ಸ್ಕೂಲ್ ಹೋಗಿ ಯಾವ ಉದ್ಧಾರ ಆಗ್ಯಾರ ಬರ್ರಿ.
ಹಂಗನ್ಬಾರ್ದು. ಸ್ಕೂಲಿಗೆ ಹೋದವ್ರು ತುಂಬಾ ಜನ ಉದ್ಧಾರ ಆಗಿದ್ದಾರೆ.
ಇದು ಮಕ್ಕಂದರ್ ಎಲ್ಲ ಉದ್ಧಾರ ಆಗ್ಯಾರ ಬರ್ರಿ.
<laughs> ಇಲ್ ಬಿಡೋ, ನಾನೆಲ್ಲಾದ್ರೂ ಕಾಲಿಟ್ಟೆನು. ನಮಸ್ತೆ ಎಲ್ರಿಗೂ, ನಾನು ಯೂಟ್ಯೂಬ್ ಅವರು. <laughs> ನಾನು ನಿಮ್ನೆಲ್ಲ ನೋಡಿ ವೆಹಿಕಲ್ ನಿಲ್ಸಿ ಬಂದೆ ನಿಮ್ಮ ಹತ್ರ ಮಾತಾಡೋಣ ಅಂತ.
ಒಳ್ಳೇದ.
ಇಷ್ಟೊಂದು ಜಿಟಿ ಜಿಟಿ ಮಳೆ, ಫ್ಯಾಮಿಲಿನ ಕಟ್ಕೊಂಡು ಕುರಿಗಳನ್ನ ಕಟ್ಕೊಂಡು <laughs> ಹೆಂಗ್ ಜೀವನ ನಡೆಸ್ತಾ ಇದ್ದೀರಾ? ಮಕ್ಕಳು ಮರಿಗಳು,
ಎಲ್ಲ ಇಲ್ಲೇ ಇದೀವಿ ನೋಡ್ರಿ ನಾವು.
ಮಳೆ ಇಷ್ಟೊಂದಿದೆ, ಒಳಗಡೆ ಎಲ್ಲ ನೀರ್ ಬರಲ್ವಾ ಅಣ್ಣ?
ಇಲ್ಲ ಅಕ್ಕಾರ, ಅದು ಸೈಡಿಗೆ ಇದು ಹೊಡ್ಕೊಂತೀವ್ರಿ ಎಲ್ಲ.
ಹಾ ಹಾ,
ನೀರ್ ಬರ್ಬಾರ್ದ ಮಾಡ್ಕೊಂತೀವ್ರಿ.
ಮಾಡ್ಕೋತೀರೇನೋ ಅಲ್ಲ.
ಹ್ಮ್.
ಏನ್ ಮಾಡಿದ್ರಿ ಅಡಿಗೆ?
ಅಡಿಗೆ.
ಹಾ, ಯಾಕಂದ್ರೆ ಇಡೀ ದೇಶ ಇವತ್ತು ಗಣಪತಿ ಹಬ್ಬ ಆಚರಣೆ ಮಾಡ್ತಾ ಇದೆ. ನೀವು <laughs>
ನಮ್ದು ಯಾವ ಹಬ್ಬನೂ ಇಲ್ಲ ನೋಡ್ರಿ, ನಮ್ದು ಇದೇ ಹಬ್ಬ.
ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ನಾಗರಾಜ್ ಅಂತ.
ಇವ್ರ ಹೆಸರು ಮೇಡಮ್, ನಿಮ್ಮ ಹೆಸರು? ಹೌದ್ರಾ? ಇವ್ರ ಮಕ್ಕಳು ಸ್ಕೂಲ್ಗೆ ಹೋಗಲ್ವಾ ಅಣ್ಣ?
ಸ್ಕೂಲಿಗೆ ಹೋಗ್ತಾರ್ರಿ ಈಗ, ಈಗ ಹಬ್ಬದೋಸ್ಕರ ರಜಾ ಬಿಟ್ಟಿದಾರಲ್ಲ.
ರಜಾ ಕೊಟ್ಟಿದ್ದಾರೆ ಅಂತ ಬಂದಿದ್ದಾರೇನೋ. ಊರಿಂದ ಊರಿಗೆ ಹೋಗ್ತಾ ಇರ್ತೀರಾ?
ಹಾ, ಊರಿಂದ ಊರಿಗೆ.
ಊರಿಗೆ ಹೋಗ್ತಾ ಇರ್ತೀರಿ. ಇಲ್ಲಿ ಎಷ್ಟು ದಿವಸ ಇರ್ತೀರಾ ಅಣ್ಣ?
ನಾಳೆ ಹೋಗ್ತೀವ್ರಿ, ಇಲ್ಲಿ ಇರಲ್ಲ ನಾಳೆ.
ನಾಳೆ ಹೋಗ್ತೀರೇನೋ.
ಹಾ, ನಾಳೆ ಮುಂದೆ.
ಹಿಂಗೆ ಟ್ರಾವೆಲ್ ಮಾಡ್ತಾ ಇರ್ತೀರಾ?
ಹ್ಮ್.
ಮಕ್ಳುಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ, ದಯವಿಟ್ಟು ಸ್ಕೂಲಿಗೆ ಕಳ್ಸ್ಕೊಡಿ ಅಣ್ಣ.
ಇಲ್ರಿ, ಅವ್ರಲ್ಲಿ ಶಿಕಾರ್ಪುರ ಅಂತ ಹಾಸ್ಟೆಲ್ ಅದಾರ.
ಹಾ ಹಾ ಹಾ, ಶಿಕಾರಿಪುರ ಹಾಸ್ಟೆಲಲ್ಲಿದ್ದಾರಾ?
ಹಾಸ್ಟೆಲಿಗೆ ಬಿಟ್ಟು.
ಹಾ, ಒಳ್ಳೇದಾಯ್ತು ಮಕ್ಕಳು.
ಮೂರು ಜನ ಅಲ್ಲೇ ಅದಾರ ಅವ್ರು.
ಹಾ, ಇವತ್ತು ರಜಾ ಅಂತ ಹೇಳಿ ಕರ್ಸ್ಕೊಂಡಿದ್ದೀರೇನೋ,
ಹ್ಮ್.
ಒಳ್ಳೇದಾಯ್ತು. Thank you. Hi ಎಲ್ಲ ಹಾಯ್ ಮಾಡಿ ಮಕ್ಕಳ ಎಲ್ಲ. ಎಷ್ಟನೇ ಕ್ಲಾಸು ನೀವು?
ಎದ್ದ್ ಹಾಯ್.
<laughs> ಎಷ್ಟನೇ ಕ್ಲಾಸು ನೀವು? ಗುಡ್. ನೀವು? 10th standard. You need to do hard work. ತುಂಬಾ ಹಾರ್ಡ್ ವರ್ಕ್ ಮಾಡಬೇಕು. ಓದಿ ಈ ಸಲ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಬೇಕು. ನೀನು? 6th standard. Good good good. ಇಲ್ಲಿಬ್ರಿದ್ದಾರೆ ನೋಡು ಕಿಲಾಡಿಗಳು.
ಇವ್ ನಾವು ಕಿಲಾಡಿಗಳ್ರಿ.
<laughs> ಬಾ ಇಲ್ಲಿ ಬಿಡು ಇದಕ್ಕೆ.
ಇವೆಲ್ಲ ಮರಿಗಳಾ?
ಇವೆಲ್ಲ ಮರಿಗಳು.
ನಿನ್ಗ ಕರಿತಾ ಇರೋದು?
ಇಲ್ಲ, ಅಲ್ಲಿ ಕುಂತಾರ ನೋಡ್ರಿ ಹೊಳಕ್ ಸಾವ್ಕಾರ.
ಅವ್ರಿಗೆ ಕರಿತಾ ಇರೋದಾ?
ಹ್ಞೂ.
ಇವನ ಹೆಸರು?
ಬಾರೋ ಮಮ್ಮ.
ಅವನ ಹೆಸರು ರಾಜ ಅಂತ.
ರಾಜ ಅಂತನಾ?
ರಾಜ್ಕುಮಾರ್ ಅಂತ.
ರಾಜ್ಕುಮಾರ್. ನೀನು?
ನಾನು ವೀರ, Veerappa.
<laughs> Veerappa.
ಹ್ಞೂ.
Okay, good good good. Veerappa, ನಾನು ಅಲ್ಲಿ ಬೇಜಾರಾಯ್ತು ನಿಮ್ಮನ್ನೆಲ್ಲ ನೋಡಿ. ಇಷ್ಟು ಮಳೆ, ಇಷ್ಟೊಂದು ಜೀವನ ನೋಡಿ.
ಏನ್ ಮಾಡ್ತಾರ್ರಿ ಮೇಡಮ್, ನಮ್ ಜೀವನನೇ ಹಿಂಗೆ.
ಇಡೀ ಊರು ಊರಿಗೂರೇ, ರಾಜ್ಯಕ್ಕೆ ರಾಜ್ಯನೇ ಇವತ್ತು ಗಣಪತಿ ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇದೆ. ಇಂಥ ಮಳೆ, ಅಯ್ಯೋ ಜಿ ಅಂತ ಇದೆ, ನಿಂತ್ಕೊಳಕ್ಕಾಗಲ್ಲ.
ಏನ್ ಮಾಡೋದ್ರಿ ಮೇಡಮ್, ನಮ್ ಜೀವನನೇ ಇದು.
ಟೆಂಟ್ ಕಟ್ಕೊಂಡು ತುಂಬಾ ಅಲ್ಲೊಂದೆರಡು ಟೆಂಟ್ ಹಾಕಿದಾರಲ್ಲ, ಅದು ಈ ಕತ್ಲೆಯಲ್ಲಿ ಕಾಲ್ ಇಡಕ್ಕಾಗಲ್ಲ, ಎಲ್ಲೆಲ್ಲಿ ಏನೇನಿದೆಯೋ.
ಹ್ಮ್.
ಆದ್ರೂ ಹುಷಾರು ಆಯ್ತಾ ಮಕ್ಕಳೆಲ್ಲ, ದೇವ್ರಿದಾನೆ ಬಿಡಿ.
ಎಲ್ಲ ದೇವರೇ ಕಾಪಾಡ್ಬೇಕು ಮೇಡಮ್ ನಮ್ಮನ್ನ.
<laughs> ಆಯ್ತು, thank you, ಬರ್ತೀನಿ. ಹಾ, thank you thank you thank you. Veerappa ಬಾರೋ, ನಂಗೊಂಚೂರು ಅಲ್ಲಿವರೆಗೂ ಬಿಡೋ. ವೀರಪ್ಪ, ನೀನ್ ಸ್ಕೂಲ್ಗೆ ಹೋಗ್ಲಿಲ್ಲ ಅನ್ಕೋ, ನಿಂಗೆ ನೋಡಿ ಹೆಂಗ್ ಹೊಡಿತೀನಿ ಅಂತ
ಸ್ಕೂಲ್ ಬಿಟ್ರೆ 4.5 ವರ್ಷ ಆತು ಬಿಡ್ರಿ.
ನೋಡು.